ನೀವು ಮಾಡುವ ಈ ಈ ತಪ್ಪುಗಳು ನಿಮ್ಮನ್ನು ಸದಾ ಬಡತನದಲ್ಲಿರಿಸುತ್ತದೆ. ಪುರುಷರಾಗಲಿ ಮಹಿಳೆಯರಾಗಲಿ ಮನೆಯಲ್ಲಿ ಮರೆತೂ ಕೂಡ ಈ ಇಪ್ಪತ್ತೈದು ತಪ್ಪುಗಳನ್ನು ಮಾಡಬಾರದು. ಯಾರ ಮನೆಯಲ್ಲಿ ಈ ತಪ್ಪುಗಳು ನಿರಂತರವಾಗಿ ನಡೆಯುತ್ತದೋ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸೋದಿಲ್ಲ. ದಾರಿದ್ರ್ಯ ಲಕ್ಷ್ಮಿ ಮನೆಗೆ ಪ್ರವೇಶಿಸುತ್ತಾಳೆ ಎಂದು ಹಿರಿಯರು ತಿಳಿಸಿರುವರು. ಆಗಿನಿಂದಲೂ ನಡೆದುಕೊಂಡು ಬಂದ ಕೆಲವು ಪದ್ಧತಿಗಳನ್ನು ಈಗ ತಿಳಿದುಕೊಳ್ಳೋಣ. ಮಹಿಳೆಯರು ರಾತ್ರಿ ಮಲಗುವ ಮುನ್ನ ಕೈಯಲ್ಲಿ ಧರಿಸಿದ ಬಳೆಗಳನ್ನು, ಕಿವಿಯ ಓಲೆಗಳನ್ನು ಬಿಚ್ಚಿಟ್ಟು ಮಲಗುತ್ತಾರೆ. ಹೀಗೆ ಮಾಡಬಾರದು. ಮನೆಯಲ್ಲಿ ದಿನಾವೂ ದಿನಾವೂ ಊಟ ಮಾಡಬೇಕಾದರೆ ಮೊದಲು ಮನೆ ಮುಂದೆ ಇರುವ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಆಹಾರ ಇಟ್ಟು ನಂತರ ಮನೆಯ ದೇವರಿಗೆ ಇಟ್ಟು ಊಟ ಮಾಡಬೇಕು. ತಾಯಿ ಮಹಾಲಕ್ಷ್ಮೀ ದೇವಿಯು ಪ್ರಸನ್ನಗೊಂಡು ಹರಸುತ್ತಾಳೆ. ಪ್ರಾಣಿ ಪಕ್ಷಿಗಳಿಗೆ ಊಟ ಇಡದೆ ನೀವು ಊಟ ಮಾಡಬಾರದು. ಹೊಸ ಬಟ್ಟೆ ಧರಿಸುವ ಮುನ್ನ ಆ ವಸ್ತ್ರದ ವಸ್ತ್ರವನ್ನು ಯಾ ವಸ್ತ್ರದ ಯಾವುದಾದರೂ ಒಂದು ಮೂಲೆಯಲ್ಲಿ ಅರಿಶಿಣ ಹಚ್ಚಿ ದೇವರಿಗೆ ಇಟ್ಟು ನಂತರ ಧರಿಸಿಕೊಳ್ಳಬೇಕು. ಸ್ತ್ರೀಯರು ಎಂಥದ್ದೇ ಪರಿಸ್ಥಿತಿಯಲ್ಲೂ ಒಬ್ಬರು ಧರಿಸಿದ ಹೂವನ್ನು ಮತ್ತೊಬ್ಬರು ಧರಿಸಬಾರದು. ಇದು ಮಹಾ ತಪ್ಪು. ಶುಕ್ರವಾರದಂದು ಮನೆಯ ಪುರುಷರಾಗಲಿ ಸ್ತ್ರೀಯರಾಗಲಿ ಕ್ಷೌರಕ್ರಿಯೆ ಮಾಡಬಾರದು. ಪುರುಷರು ತಡೆದರೂ ಕೆಲವು ಸ್ತ್ರೀಯರು ಬ್ಯೂಟಿ ಪಾರ್ಲರಿಗೆ ಹೋಗುತ್ತಾರೆ. ಬ್ಯೂಟಿ ಪಾರ್ಲರಿಗೆ ಹೋಗುವುದು ಇದು ಮಹಾ ತಪ್ಪು. ಮನೆಯ ಯಜಮಾನಿ ಅಥವಾ ಸುಮಂಗಲಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ರಾತ್ರಿ ಹಸಿದುಕೊಂಡು ಮಲಗಬಾರದು. ಮನೆಯ ಯಾವುದೇ ಸದಸ್ಯರಾಗಲಿ ದಿಂಬಿನ ಮೇಲೆ ಕೂರಬಾರದು. ಸದಾ ಕೂಗಾಟ, ಕಿರಿಚಾಟ, ಸದಾ ಕೋಪದಿಂದ ಇರುವ ಸ್ತ್ರೀಯರ ಮನೆಯಲ್ಲಿ ಲಕ್ಷ್ಮಿ ಎಂದಿಗೂ ನೆಲೆಸುವುದಿಲ್ಲ. ಸಹನೆ ತಾಳ್ಮೆಯಿಂದ ಮನೆ ನಡೆಸುವವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಸ್ತ್ರೀಯರು ಯಾವಾಗಲೂ ಕೂದಲು ಬಿಟ್ಟುಕೊಂಡು ಇರಬಾರದು. ಇದು ದಾರಿದ್ರ್ಯ ದೇವತೆಯ ಲಕ್ಷಣ. ಮನೆಯಿಂದ ಯಾವಾಗಲೂ ಪೀಡೆ, ದರಿದ್ರ, ಯಾವಾಗಲೂ ಕಷ್ಟ, ಶನಿ ಎನ್ನುವ ಅವ್ಯಾಚ್ಯ ಶಬ್ದಗಳನ್ನು ಬಳಸಬಾರದು. ಸ್ತ್ರೀಯರು ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕಾಲನ್ನು ಅಲುಗಾಡಿಸುವುದು, ಹಿರಿಯರಿಗೆ ಮರ್ಯಾದೆ ಕೊಡದೆ ಮನೆಯಲ್ಲಿ ಓಡಾಡುವುದು ದಾರಿದ್ರ್ಯಕ್ಕೆ ಸಂಕೇತ. ಇದರಿಂದ ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳು ಹೆಚ್ಚುತ್ತದೆ, ಲಕ್ಷ್ಮಿ ನೆಲೆಸುವುದಿಲ್ಲ. ಯಾವ ದಿನವಾದರೂ ಯಾವ ಸಮಯವಾದರೂ ಸರಿ, ಯಾರಿಗೆ ಏನೇ ನೀಡಿದರೂ ಬಲಗೈನಿಂದಲೇ ನೀಡಬೇಕು, ಎಡಗೈನಿಂದ ನೀಡಬಾರದು. ಸ್ತ್ರೀಯರು ಮುಟ್ಟಿನ ಸಮಯದಲ್ಲಿ ಹೂ ಮುಡಿಯಬಾರದು ಎಂದು ಹೇಳುತ್ತಾರೆ. ಆದರೆ ಯಾರಾದರೂ ಹೂ ಕೊಟ್ಟರೆ ಬೇಡ ಅಂತಲೂ ಹೇಳಬಾರದು. ಮುಖ ತೊಳೆಯದೆ, ಹಲ್ಲು ಉಜ್ಜದೆ ಅಡಿಗೆ ಮನೆಗೆ ಪ್ರವೇಶ ಮಾಡಬಾರದು. ಸ್ನಾನ ಮಾಡಿದ ಶುಚಿಯಾದ ಮೇಲೆಯೇ ಅಡಿಗೆ ಮನೆಗೆ ಹಾಗೂ ದೇವರ ಕೋಣೆಗೆ ಪ್ರವೇಶ ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ನಿಮ್ಮ ಹಾಳು ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಬಾರದು.
ಬೆಳಿಗ್ಗೆ ಎದ್ದ ತಕ್ಷಣ ಭೂದೇವಿಗೆ ನಮಸ್ಕಾರ ಮಾಡಬೇಕು. ಬಲಭಾಗದಿಂದಲೇ ಎದ್ದು ನೆಲಕ್ಕೆ ಕಾಲಿಡಬೇಕು. ಮನೆಯ ಆವರಣದಲ್ಲಿ ಉಪಯೋಗಕ್ಕೆ ಬಾರದ ಚೂಪಾದ ಹಾಳಾದ ಕಬ್ಬಿಣದ ವಸ್ತುಗಳನ್ನು ಇಡುವುದರಿಂದ ಆ ಮನೆಯ ಸದಸ್ಯರಿಗೆ ಸದಾ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚುತ್ತದೆ. ತಲೆ ಸ್ನಾನ ಮಾಡಿದ ತಕ್ಷಣವೇ ಮಂಚದ ಮೇಲೆ ಮಲಗಿದರೆ ಶನಿ ದೋಷಗಳು ಹೆಚ್ಚುತ್ತದೆ, ಗ್ರಹ ದೋಷಗಳು ಹೆಚ್ಚುತ್ತದೆ ಎಂದು ಹಿರಿಯರ ನಂಬಿಕೆ. ಮನೆಯ ಗೋಡೆಯ ಮೇಲೆ ಅಥವಾ ಮುಖ್ಯ ದ್ವಾರದ ಮೇಲೆ ಒದ್ದೆ ಬಟ್ಟೆ ಅಥವಾ ಒಗೆದ ಬಟ್ಟೆಗಳನ್ನು ಒಣಗಲು ಹಾಕಬಾರದು. ಇದು ಮಹಾ ತಪ್ಪು. ಮೂಲ ಮಲ ಕತ್ತರಿಸಿದ ಉಗುರು, ಕೂದಲು ಮನೆಯಲ್ಲಿ ಇಟ್ಟುಕೊಂಡರೆ ಸಂಪತ್ತು ನಾಶವಾಗುತ್ತದೆ. ಕೈಕಾಲು ತೊಳೆಯದೆ ಮಂಗಳವಾರ ಹಾಗೂ ಶುಕ್ರವಾರದಂದು ಮನೆಯ ಪುರುಷರಾಗಲಿ ಸ್ತ್ರೀಯರಾಗಲಿ ಕ್ಷೌರಕ್ರಿಯೆ ಮಾಡಬಾರದು. ಪುರುಷರು ತೊಳೆದರೂ ಕೂಡ ಕೆಲವು ಸ್ತ್ರೀಯರು ದಿನಗಳನ್ನು ನೋಡದೆ ಬ್ಯೂಟಿ ಪಾರ್ಲರಿಗೆ ಹೋಗುತ್ತಾರೆ. ಇದು ಮಹಾ ತಪ್ಪು. ಸ್ತ್ರೀಯ ಮನೆಯ ಯಾವ ದಿನವಾದರೂ ಯಾವ ಸಮಯವಾದರೂ ಸರಿ, ಯಾರಿಗೆ ಏನೇ ನೀಡಿದರೂ ಬಲಗೈನಿಂದಲೇ ನೀಡಬೇಕು, ಎಡಗೈನಿಂದ ನೀಡಬಾರದು. ಮನೆಯ ಆವರಣದಲ್ಲಿ ಉಪಯೋಗಕ್ಕೆ ಬಾರದ ಚೂಪಾದ ಹಾಳಾದ ಕಬ್ಬಿಣದ ವಸ್ತುಗಳನ್ನು ಇಡುವುದರಿಂದ ಆ ಮನೆಯ ಸದಸ್ಯರಿಗೆ ಸದಾ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚುತ್ತದೆ. ತಲೆ ಸ್ನಾನ ಮಾಡಿದ ತಕ್ಷಣವೇ ಮಂಚದ ಮೇಲೆ ಮಲಗಿದರೆ ಶನಿ ದೋಷಗಳು ಹೆಚ್ಚುತ್ತದೆ. ಮನೆಯ ಗೋಡೆಯ ಅಥವಾ ಮೇಲೆ ಅಥವಾ ಮುಖ್ಯ ದ್ವಾರದ ಮೇಲೆ ಅಥವಾ ರೂಮಿನ ಬಾಗಿಲ ಮೇಲೆ ಬಟ್ಟೆಗಳನ್ನು ಒಣಗಿಸಬಾರದು. ಇದು ದಾರಿದ್ರ್ಯದ ಲಕ್ಷ್ಮಿ ಪ್ರವೇಶಿಸುತ್ತಾಳೆ.